ಎಲ್ಲರಿಗೂ ಇವತ್ತು ನಮಸ್ತೆ. ಸೊಳ್ಳೆ ಸೊಳ್ಳೆ ಪರ್ದ ಹಾಕೊಳ್ಳೋದು ಇವತ್ತು ನಾನು ಹೇಳ್ಕೊಡ್ತೀನಿ.
ಹೇಗೆ ಸೊಳ್ಳೆ ಪರ್ದೆ ಹಾಕೋಬೇಕು?
ಇಲ್ಲ ಅಂದರೆ ಸೊಳ್ಳೆಗಳು ಬಂದು ನಮಗೆ ಚೊಕ್ಕ ಸೊಳ್ಳೆ ಪರ್ದ ಹಾಕೊಂಡಿಲ್ಲ ಅಂದರೆ ನಮ್ಮನ್ನು ಬಂದು ಸೊಳ್ಳೆ ಕಚ್ಬಿಡುತ್ತೆ.
Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ತಕ್ಷಣ ನಿಮಗೆ ಡೆಂಗ್ಯೂ ಜ್ವರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಹೇಗಿರಬೇಕು, ನಮ್ಮ ಮನೆ ಸುತ್ತಮುತ್ತ ಹೇಗಿರಬೇಕು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಇದನ್ನು ಹೇಳು ಅಂದರೆ ನಾನು ಸೊಳ್ಳೆ ಪರದದ ಬಗ್ಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ. ನೋಡಿ, ಇವಾಗ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಗೊತ್ತಾಗಲ್ಲ ಆಮೇಲೆ ಹೇಗಿರಬೇಕು ಏನು ಅನ್ನೋದು.
ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಸೊಳ್ಳೆ ಪರ್ದೆ ಹಾಕೊಳ್ಳೋದು. ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಡೆಂಗು ಜ್ವರದ ಬಗ್ಗೆ ಹೇಳ್ತೀನಿ.
ಎಲ್ಲ ಕಡೆ
ಎಲ್ಲ ಕಡೆ ನೀರು ಇಕ್ಬಾರ್ದು. ಇಲ್ಲಿ ಈಗ ಸುತ್ತಮುತ್ತ ಎಲ್ಲರಿಗೂ ಡೆಂಗು ಜ್ವರ ಆಗಿದೆ.
ಡೆಂಗ್ಯೂ ಜ್ವರ ಹೆಂಗೆ ಬರುತ್ತೆ?
ಸೊಳ್ಳೆ ಕಚ್ಬಿಡುತ್ತೆ. ಕೊಳ್ಳೆ ಹಿಂಗ್ ಬಂದು ಕಚ್ಬಿಡುದ್ರೆ ಅವಾಗ ನಮ್ಗೆ ಜ್ವರ ಬಂದ್ಬಿಡುತ್ತೆ.
ಓ, ಸೊಳ್ಳೆ ಕಚ್ಚೋದ್ರಿಂದ. ಅದಕ್ಕೆ ನಾವು ಸೊಳ್ಳೆ ಬರ್ದಂಗೆಲ್ಲ ಏನು ಮಾಡಬೇಕು?
ಮನೆ ಸುತ್ತಮುತ್ತ ನೀರು ಇಕ್ಬಾರ್ದು.
ನೀರಿಡಬಾರ್ದಾ? ಯಾಕೆ ನೀರು ಯಾಕೆ ಇಡಬಾರ್ದು?
ನೀರಿಕ್ಕಿದ್ರೆ, ನೀರಿಕ್ಬಿಟ್ಟು ನಾವು ಬಿಟ್ಕೊಂಡು ಸ್ನಾನ ಮಾಡ್ಬಿಟ್ರೆ.
ಯಾಕೆ ನೀರಿಡಬಾರ್ದು?
ಇಲ್ಲ ಅಂದ್ರೆ ಅದು ಮೊಟ್ಟೆ ಇಕ್ಕಿ ಮರಿಗಳು ಮಾಡ್ಬಿಡುತ್ತೆ.
ಓ, ಸೊಳ್ಳೆಗಳು.
ಅದ್ರಲ್ಲಿಂದ ಫುಲ್ಲು ಸೊಳ್ಳೆಗಳಾಗ್ಬಿಡುತ್ತೆ.
ಓ, ಅದಕ್ಕೋಸ್ಕರ ನಾವೇನು ಮಾಡಬೇಕು ಸೊಳ್ಳೆ ಬರಬಾರ್ದು ಅಂದರೆ?
ಸೊಳ್ಳೆ ಬರಬಾರ್ದು ಅಂದ್ರೆ ಅವಳಾಟ ಹಾಕೊಂಡು ಸೊಳ್ಳೆ ಬರ್ತಾ ಹಾಕೊಂಡು ಮನಿಕಂಬೇಕು.
ಓ, ಆಮೇಲೆ ಬಟ್ಟೆಗಳು?
ಬಟ್ಟೆಗಳು ಮೈ ತುಂಬ ಬಟ್ಟೆ ಹಾಕೋಬೇಕು.
ಯಾಕೆ?
ಇಲ್ಲ ಅಂದ್ರೆ ನಮಗೆ ಸೊಳ್ಳೆ ಕಚ್ಬಿಡುತ್ತೆ.
ಓ, ಅದಕ್ಕಾ? ಹ್ಞೂ, ಆಮೇಲೆ?
ನಮ್ಮ ಮನೆ ತುಂಬ ಪರಿಸರನ ನೀಟಾಗಿ ಇಟ್ಕೋಬೇಕು.
ನಮ್ಮ ಮನೆ ಸುತ್ತಮುತ್ತ ನೀಟಾಗಿ ಅಂದರೆ ಏನೇನು ಮಾಡ್ಕೋಬೇಕು ಹೇಳು?
ನೀಟಾಗಿ ಮನೆ ಇಟ್ಕೋಬೇಕು. ಕಾಚುಪ್ಪಲ್ಲಿ ಎಲ್ಲ ನೀರು ನಿಂತಿರುತ್ತೆ, ಅದನ್ನೆಲ್ಲ ಬಿಸಾಕ್ಬಿಡ್ಬೇಕು ಚರಂಡಿಗೆ. ಚರಂಡಿ ಹತ್ರ ನೀರು ನೀರಿಡ್ದಂಗೆ ನೋಡ್ಕೋಬೇಕು, ಕ್ಲೀನ್ ಮಾಡಬೇಕು.
ಏನಪ್ಪ?
ಚರಂಡಿನ ಕ್ಲೀನ್ ಮಾಡಬೇಕು. ಸುತ್ತಮುತ್ತ ಮನೆನ ನೀಟಾಗಿ ಇಟ್ಕೋಬೇಕು. ಸೊ ಎಲ್ಲೆಲ್ಲೋ ಬಿಸಾಕ್ಬಾರ್ದು, ಡಸ್ಟ್ಬಿನ್ಗೆ ಎಸಿಬೇಕು. ಎಲ್ಲೆಲ್ಲೋ ಎಸೆಯೋದಲ್ಲ, ಚರಂಡಿಗೆ ಎಸೆಯೋದು ಹಂಗೆಲ್ಲ ಮಾಡಂಗಿಲ್ಲ. ಡಸ್ಟ್ಬಿನ್ಗೆ ಹಾಕ್ಬೇಕು.
ಹಂಗೆಲ್ಲ ಎಸ್ತ್ರೆ ಮನೆ ಸುತ್ತ?
ಮನೆ ಸುತ್ತಮುತ್ತ ಸೊಳ್ಳೆ ಮುತ್ಕೊಂಡ್ಬಿಡುತ್ತೆ. ನಮ್ಗೆ ಏನಾದ್ರೂ ಜ್ವರ ಬಂದ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗ್ಬಿಡ್ಬೇಕು.
ಜಾಸ್ತಿ ಇದ್ರೆ ಬ್ಲಡ್ ಟೆಸ್ಟ್ ಮಾಡ್ಕೋಬೇಕು, ಟೆಸ್ಟ್ ಮಾಡ್ಕೋಬೇಕು.
ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾ?
ಜ್ವರ ಆದ್ರೆ ಯಾರು ಭಯ ಪಡ್ಬೇಡಿ, ಎಚ್ಚರಿಕೆಯಿಂದ ಇರಿ. ಜ್ವರ ಆದ್ರೆ ಯಾರು ಭಯ ಪಡ್ಬೇಡಿ, ಎಚ್ಚರಿಕೆಯಿಂದ ಇರಿ. ಬಿಸಿ ಮಾಡಿ ಆರಿಸಿದ ನೀರನ್ನ ಕುಡಿಬೇಕು.
ತಣ್ಣೀರು ಕುಡಿಬಾರ್ದಾ?
ತಣ್ಣೀರು ಕುಡಿಬಾರ್ದು, ಶೀತ ಆಗ್ಬಿಡುತ್ತೆ. ಬಿಸಿನೀರು ಕುಡಿದ್ರೆ ಶೀತನೇ ಆಗಲ್ಲ. ಯಾವ ಸೊಳ್ಳೆ ಬಂದ್ರೆ ಶಕ್ತಿಮಾನ್ ಥರ ಹೊಡೆದಾಕ್ಬಿಡ್ಬೋದು ಈಗ. ಮಲ್ಗೋ ಮುಂಚೆ ಸೊಳ್ಳೆ ಪರ್ದೆ ಹಾಕೊಂಡು ಮನಿಕೊಂಡ್ಬಿಡ್ಬೇಕಿತ್ತು.
ಇಲ್ಲ ಅಂದರೆ?
ಇಲ್ಲ ಅಂದ್ರೆ ಸೊಳ್ಳೆ ಕಚ್ಬಿಡುತ್ತೆ ನಮಗೆ.
ಅಯ್ಯೋ, ನೀನೇನು ಮಾಡ್ತೀಯಾ?
ಸೊಳ್ಳೆ ಪರ್ದೆ ಹಾಕೊಂಡ್ಬಿಟ್ರೆ ಆಚೆ ಒಳಗಡೆ ಸೊಳ್ಳೆ ಬರೋಕೆ ಆಗಲ್ಲ.
ಹೌದಲ್ವಾ?
ಹ್ಮ್.
ನೀನು ಹಂಗೆ ಮಲ್ಕೊಳ್ಳೋದಲ್ವಾ?
ನಾನು ಹಂಗೆ ಮಲ್ಕೊಳ್ಳೋದು.
ಅದಕ್ಕೆ ಮೈ ತುಂಬ ಬಟ್ಟೆ ಹಾಕೊಂಡಿದ್ಯಾ?
ಹ್ಮ್.
ಈಗ ಸೊಳ್ಳೆ ಕಚ್ಚಲ್ವಾ ನಿಂಗೆ?
ಇಲ್ಲ, ನಂಗೆ ಈಗ ಏನು ಸೊಳ್ಳೆನೇ ಕಚ್ಚಲ್ಲ. ಮುಖ ತುಂಬಾನೇ ಕಚ್ಚಲ್ಲ. ಮುಖಕ್ಕೊಂದು ಏನಾಗಬೇಕು ಗೊತ್ತೇನ್ರಿ?
ಏನ್ರಿ?
ಏನಾದ್ರೂ ಮುಚ್ಕೊಂಡ್ಬಿಡ್ಬೇಕು. ಅದೇನಾದ್ರೂ ಏನಪ್ಪ, ಬೆಡ್ಶೀಟ್ ಏನಾದ್ರೂ ಮುಚ್ಕೊಂಬಿಟ್ರೆ ಏನೂ ಬರಲ್ಲ. ಬೆಡ್ಶೀಟು ಕಾಲೆಲ್ಲ ಒರ್ಸ್ಕೊಂಬಿಟ್ರೆ ನೋಡಿ, ಈ ಥರ ಕಾಲೆಲ್ಲ ಕಡಿಯಲ್ಲ. ನೋಡಿ, ನಂಗೆ ಎಷ್ಟೊಂದು ಕಡ್ದಿದೆ ಇಲ್ಲಿ.
ಅಯ್ಯೋ, ಅದು ಕಡ್ದಿರೋದೆಲ್ಲ ನೀವು ಕೆರ್ಕೊಂಡು ಗಾಯ ಮಾಡ್ಕೊಂಡಿರೋದು ಬಿಡಿ.
ನೋಡಿ ನೋಡಿ ನೋಡಿ.
ನೀವು ಕೆರ್ಕೊಂಡು ಕಿತ್ಕೊಂಡಿದ್ದೀರ ಅದನ್ನೆಲ್ಲ.
ನೋಡಿ ನೋಡಿ. ವಿಡಿಯೋ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್? ಎಲ್ಲ ಕಡೆ ಡೆಂಗು ಜ್ವರ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ದಯವಿಟ್ಟು ಹುಷಾರಾಗಿರಿ. ಯಾರು ಭಯ ಪಡಬೇಡಿ, ಆದರೆ ಎಚ್ಚರಿಕೆಯಿಂದ ಇರಿ. ನಾನು ಹೇಳಿದ್ದ ಎಲ್ಲ ರೂಲ್ಸ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ಕೊಡ್ದಂಗೆ ಎಲ್ಲರೂ ಮಾಡ್ತೀರ ಅಲ್ವಾ? ಯಾರೆಲ್ಲ ವಿಡಿಯೋ ನೋಡಿದ್ರಿ ಅವ್ರಿಗೆಲ್ಲರಿಗೂ thank you so much. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye bye, take care, bye bye, I love you all. ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋದೊಳಗೆ ನಾನು ಸಿಗ್ತೀನಿ. ಬಾಯ್ ಬಾಯ್.